ಯೋಚಿಸು ಮನವೇ ಯೋಚಿಸು. ಇದೊಂದು ಚಿಂತನೆಯಿಂದ ಬಂದಂತಹ ಕವನ. ಈಗ ನಾವೆಲ್ಲರೂ ಕೂಡ, ನಾನು ಕೂಡ ಈ ಯುದ್ಧಕ್ಕೋಸ್ಕರ ಹಾತೊರಿತಾ ಇದೆ ಮನ. ಅಂತಂದರೆ ಹೇಗಾರು ಮಾಡಿ ಈ ಥರ ಮಾಡೋದನ್ನು ಎಂದೆಂದೂ ಆಗಬಾರ್ದು ಅನ್ನೋ ಒಂದು ಆಸೆನಲ್ಲಿದೆ. ಆದರೆ ಒಂದು ಯೋಚನೆ ಏನು ಬಂದಿದ್ದು ಅಂದರೆ, ಇಷ್ಟು ಬಡ ರಾಷ್ಟ್ರ, ಇಷ್ಟು ಕಷ್ಟಪಡ್ತಿರೋ ರಾಷ್ಟ್ರಕ್ಕೆ ಇಷ್ಟೊಂದು ದುಡ್ಡೆಲ್ಲಿಂದ ಬಂತು? ಇಷ್ಟೊಂದು ಇವಾಗ ಯುದ್ಧ ಆದರೆ ಎದುರಿಸೋವಂಥ ತಾಕತ್ತೆಲ್ಲಿಂದ ಬಂತು? ಇದನ್ನು ಯಾತಕ್ಕೆ ಮಾಡಿದ್ರು ಅಂತೆಲ್ಲ ಯೋಚನೆ ಮಾಡಿದಾಗ, ಬರೀ ನಮಗೆ ಶಾಂತವಾಗಿ ಎತ್ತರಕ್ಕೆ ಬೆಳೀತಾ ಇರೋವಂಥ ಭಾರತ ದೇಶನ ಹೇಗಾರು ಮಾಡಿ ಯುದ್ಧದಲ್ಲಿ ಹಾಕಿ ಬೀಳಿಸ್ಬಿಡ್ಬೇಕು ಅಂತ ಇರ್ಬೋದೇನೋ ಅಂತ ಅನಿಸ್ತಾ ಇದೆ. ಹೆಂಗೆ ರಷ್ಯಾ ಉಕ್ರೈನ್ ಎರಡು ಯುದ್ಧ ಮಾಡ್ಕೊಂಡು ಯುದ್ಧ ಮಾಡ್ಕೊಂಡು ಫುಲ್ ಪಾಪರ್ ಚಟ್ಟೆ ಆಗಿಬಿಟ್ಟಿದೆಯಲ್ಲ, ಹಾಗೆ ನಮ್ಮ ಭಾರತನೂ ಆಗಲಿ ಅನ್ನೋ ದುರುದ್ದೇಶದಿಂದ ಯಾರೋ ಶಕುನಿ ಥರದವರು, ಮೇಲ್ನೋಟಕ್ಕೆ ಒಳ್ಳೆಯವ್ರ ಥರ ಕಾಣಿಸ್ತಾ ಇದ್ದರೂ ಒಳಗೊಳಗೇನೆ ದ್ವೇಷ ಸಾಧಿಸ್ಕೊಂಡು ಅದನ್ನು ತಾನು ತೋರ್ಪಡಿಸದೆ ಪಾಕಿಸ್ತಾನದ ಮೂಲಕ ಭಾರತಕ್ಕೆ ಪ್ರಚೋದನೆ ಮಾಡಿ ಯುದ್ಧ ಆಗಲಿ ಅಂತ ಮಾಡ್ತಿದ್ಯೇನೋ ಅನ್ನೋ ಒಂದು ಆ ಚಿಂತನೆ ಬಂದಿದ್ದು ಈಗ ಈ ಕವನ ಆಗಿ ಬಂದಿದೆ. ಇದನ್ನು ನಾನು ವಾಚನ ಮಾಡ್ತೇನೆ. ಯೋಚಿಸು ಮನವೇ ಯೋಚಿಸು ಕವನದ ಶೀರ್ಷಿಕೆ. ಉತ್ತುಂಗಕ್ಕೆ ರಾಷ್ಟ್ರ ಏರುತ್ತಿರೆ, ಉತ್ತಮ ಕೆಲಸವ ಮಾಡುತ್ತಿರೆ. ಉತ್ತುಂಗಕ್ಕೆ ರಾಷ್ಟ್ರ ಏರುತ್ತಿರೆ, ಉತ್ತಮ ಕೆಲಸವ ಮಾಡುತ್ತಿರೆ. ಮತ್ತೆ ಯುದ್ಧಕ್ಕೆ ದೂಡುವ ಸಂಚು ಹೊತ್ತು ಬಂದರೆ ಉಗ್ರಗಾಮಿಗಳು. ಯಾಕೆ ಬಂದ್ರವರು? ಮತ್ತೆ ಯುದ್ಧಕ್ಕೆ ದೂಡುವ ಸಂಚು ಹೊತ್ತು ಬಂದರೆ ಉಗ್ರಗಾಮಿಗಳು. ಶಾಂತ ಮನದಿಂದ ಯೋಚಿಸಬೇಕು, ಶಾಂತಿಯಿಂದೇನು ಪ್ರಯೋಜನ? ಶಾಂತಿ ಕೆಡಿಸಲೆಂದೇ ಬಂದವರಿಗೆ ಶಾಂತಿಯಿಂದ ಕಲಿಸಿ ಪಾಠವ, ಶಾಂತಿಯಿಂದ ಕಲಿಸಿ ಪಾಠವ. ಹಣವಿಲ್ಲದ ಬಡ ರಾಷ್ಟ್ರಕ್ಕಿಂದು ಹಣವೆಲ್ಲಿಂದ ಬರುತ್ತಿಹುದು? ಕಣ ಕಣದಲ್ಲೂ ದ್ವೇಷ ತುಂಬಿಸುವವರು ಹಣಬಲ ತುಂಬುತ್ತ ನಗುತಿಹರೆ, ಹಣಬಲ ತುಂಬುತ್ತ ನಗುತಿಹರೆ. ಯೋಚಿಸು ಮನುಜ ಶಾಂತ ಮನದಲ್ಲಿ, ಯೋಚಿಸು ಮನುಜ ಶಾಂತ ಮನದಲ್ಲಿ, ಯೋಚಿಸು ನಿಲ್ಲಿಸೋ ಮಾರ್ಗವನು. ನೀಚ ಸಹಾಯಕ ದೇಶದ ಷಡ್ಯಂತ್ರ ಸಾಚ ತಾನೆಂದು ಸಾರುವುದೇ, ಸಾಚ ತಾನೆಂದು ಸಾರುವುದೇ? ಅನ್ಯಾಯಕ್ಕೆ ತಕ್ಕ ಉತ್ತರ ಕೊಡುವಲಿ ಅನ್ಯಾಯವು ನಮ್ಮಿಂದಾಗುವುದೇ?
ಅನ್ಯಾಯಕ್ಕೆ ತಕ್ಕ ಉತ್ತರ ಕೊಡುವಲಿ ಅನ್ಯಾಯವು ನಮ್ಮಿಂದಾಗುವುದೇ? ಅನ್ಯರು ಯಾರು ಶಕುನಿಯಂಥವರೆಂದು ಅನ್ಯ ಸತ್ಯ ಅರಿವಿಗೆ ಬರಲಿ. ಅನ್ಯರು ಯಾರು ಶಕುನಿಯಂಥವರೆಂದು ಅನ್ಯ ಸತ್ಯ ಅರಿವಿಗೆ ಬರಲಿ. ಸರಿದಾರಿ ಸಿರಿ ಹರಿಯು ತೋರಲಿ, ಪರಿಪರಿ ನೋವವರಿಗಾಗಲಿ. ಸರಿದಾರಿ ಸಿರಿಹರಿಯು ತೋರಲಿ, ಪರಿಪರಿಯ ನೋವು ಅವರಿಗಾಗಲಿ. ಬರಿದಾಗಿ ಸಾಯಿಸೋ ಯುದ್ಧದಲ್ಲಿ, ಬರಿದಾಗಿಸಿ ಸಾಯಿಸೋ ಯುದ್ಧದಲ್ಲಿ ಪರಮ ಪಾಮರರು ಸಾಯದಿರಲಿ, ಪರಮ ಪಾಮರರು ಸಾಯದಿರಲಿ. ನಿರಪರಾಧಿಗಳಿಗೆ ಯಾವತ್ತೂ ಕೂಡ ನೋವಾಗ್ದಂಗೆ, ಯಾರು ನಿಜವಾದ ಅಪರಾಧಿಗಳು ಅವರಿಗೆ ಶಿಕ್ಷೆ ಆಗೋ ಹಾಗೆ ಪರಮಾತ್ಮ ಮಾಡಲಿ. ಈ ನಿಟ್ಟಿನಲ್ಲಿ ನಮ್ಮ ದೇಶದ ಎಲ್ಲರಿಗೂ ಕೂಡ ಸರಿಯಾದಂತಹ ಬುದ್ಧಿಶಕ್ತಿ, ವಿವೇಕ ಮತ್ತು ಯೋಚನೆ ಮಾಡುವ ಶಕ್ತಿ ಕೊಡಲಿ. ಮತ್ತು ಯುದ್ಧದಿಂದ ನಮಗೆ ನಾಶ ಆಗದೇ ಇರೋ ಹಾಗೆ ಶಾಂತಿಯಿಂದ ನಿಜವಾಗ್ಲೂ ಯಾರು ತಪ್ಪಿತಸ್ಥರೋ ಅವರಿಗೆ ದಂಡ ಆಗೋ ಹಾಗೆ ಆಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು. ಶ್ರೀ ಕೃಷ್ಣಾರ್ಪಣಮಸ್ತು. ರೂಪಶ್ರೀ ಶಶಿಕಾಂತ್, ದಾವಣಗೆರೆ.